Hello, ನಾನು Gayathri. Welcome to my channel Gayu's Glitz. ನಾನು ಬ್ಯಾಂಗ್ಳೂರ್ ಬಂದಿದ್ದೀನಿ. ಇವತ್ತು ವುಮೆನ್ಸ್ ಡೇ. ಎಲ್ರಿಗೂ ಹೇಳಿದ್ದೆ ನಾನು ಬ್ಯಾಂಗ್ಳೂರಲ್ಲಿ ಫಂಕ್ಷನ್ ಇದೆ, ಬರ್ತಾ ಇದ್ದೀನಿ ಅಂತ. ಹೋಗೋಣ, ಫಂಕ್ಷನ್ ಹೇಗಾಗುತ್ತೆ, ಅಲ್ಲಿ ನಮ್ಮ ಸ್ಟಾಲ್ಸ್ ಕೂಡ ಇರುತ್ತೆ. ನನ್ನ ಯೂಟ್ಯೂಬ್ ಕುಟುಂಬದಿಂದ ಒಂದು ನಾಲ್ಕು ಸ್ಟಾಲ್ಸ್ ಇದೆ, ಎಲ್ಲದನ್ನು ನಿಮ್ಗೆ ತೋರಿಸ್ತೀನಿ, ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಫಂಕ್ಷನ್ ರೆಕಾರ್ಡ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನಾನೇ ಗೆಸ್ಟ್ ಆಗಿರೋದ್ರಿಂದ. ನೋಡೋಣ, ಕ್ಲಿಪ್ಪಿಂಗ್ಸ್ ಏನಾದರೂ ಅವ್ರ ಕಡೆಯಿಂದ ಸಿಕ್ಕರೆ ಡೆಫಿನೆಟ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ. ನಾಗವಾರ ಮೇನ್ ರೋಡಲ್ಲಿರೋ ಇಂಡಿಯನ್ ಡಿಸೈನ್ಸ್ ಎಕ್ಸ್ಪೋರ್ಟ್ಸ್ ಕಂಪನಿಗೆ ನಾವು ತಲುಪಿದ್ವಿ. ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ನಾಲ್ಕೂವರೆಯಿಂದ ಫಂಕ್ಷನ್ ಮ್ಯಾಮ್, ನೀವು ನಾಲ್ಕು ಗಂಟೆಗೆ ಬಂದರೆ ಸಾಕು, ಸ್ಟಾಲ್ಸ್ ಇರುತ್ತೆ, ಬೇಕಾದರೆ ಒಂದು ಅರ್ಧ ಗಂಟೆ ಮುಂಚೆ ಬನ್ನಿ ಅಂತಂದರು. ಸೊ ನಾನು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಸ್ಟಾಲ್ಸ್ ಎಲ್ಲ ಕ್ಲೋಸ್ ಮಾಡಿ ತೆಗೆದ್ಬಿಟ್ಟಿದ್ರು. ನೀವು ನೋಡ್ಬೋದು, ನೀಲಿಕಲಾ ಅವರ ಟೀಮ್ ಫುಲ್ ಇಲ್ಲಿ ಇದ್ದಾರೆ. ಅವರು ಆಗಲೇ ಸ್ಟಾಲ್ಸ್ ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು. ಸೊ ಔಟ್ಸೈಡರ್ಸ್ಗೆ ಅಲೌ ಇರಲಿಲ್ಲ, ಹಾಗಾಗಿ ಬೇರೆ ಯಾರಿಗೂ ಅಲ್ಲಿ ಒಳಗಡೆ ಶಾಪಿಂಗ್ ಮಾಡೋಕ್ಕೆ ಬಿಟ್ಟಿಲ್ಲ. ಹಾಗೆ ನಮ್ಮ ಮಾಲ್ಟ್, ಸಿರಿಧಾನ್ಯದ ಮಾಲ್ಟ್ ಪೂರ್ಣಿಮಾ ಕೂಡ ಇದ್ದರು. ಈ ಕಂಪನಿಯವರು ನಮ್ಮ ಪೂರ್ಣಿಮಾ ಅವರ ಮಾಲ್ಟ್ನ ಪ್ರೆಗ್ನೆಂಟ್ ಲೇಡೀಸ್ಗೆ ಹಾಗೆ ಬಾದಾಮ್ ಪೌಡ್ರ್ ಅಲ್ಲಿರೋವಂಥ ಮಕ್ಕಳಿಗೆ ಇಲ್ಲಿ ತಗೊಳ್ತಾ ಇದ್ರಂತೆ ಸುಮಾರು ದಿನಗಳಿಂದ. ಸೊ ಹಾಗಾಗಿ ಪೂರ್ಣಿಮಾ ಅವರು ಅವ್ರಿಗೆ ಗೊತ್ತು. ಹಾಗೆ ನಮ್ಮ ಸ್ಫೂರ್ತಿಧಾಮಕ್ಕೆ ಬಂದಾಗ ಸ್ಟಾಲ್ಸ್ಗಳನ್ನು ನೋಡ್ಬಿಟ್ಟು ಅಲ್ಲಿರೋ ನಾಲ್ಕು ಸ್ಟಾಲ್ಗಳನ್ನು ಅವರು ಇನ್ವೈಟ್ ಮಾಡಿದರು ಆ್ಯಸ್ ಅ ಗೆಸ್ಟ್. ಸೊ ನನ್ನನ್ನು ಚೀಫ್ ಗೆಸ್ಟಾಗಿ, ಅವ್ರನ್ನ ಗೆಸ್ಟಾಗಿ ಅಲ್ಲಿಗೆ ಇನ್ವೈಟ್ ಮಾಡಿದರು. ಸೊ ನನ್ನ ಫ್ಯಾಮಿಲಿಯಿಂದ ನಾಲ್ಕು ಜನ ಇಲ್ಲಿ ಬಂದರೆ ತುಂಬ ಖುಷಿ. ಹಾಗೆ ಮಜಾ ಪಿಕಲ್ಸ್ ಅನ್ನೋರು ಹೊಸದಾಗಿ ನನಗೆ ಪರಿಚಯ ಆದರು. ಇಷ್ಟು ಚೆನ್ನಾಗಿದೆ ಉಪ್ಪಿನಕಾಯಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಯಾವುದೇ ಕಲರ್ಸ್ ಪ್ರಿಸರ್ವೇಟಿವ್ಸ್ ಹಾಕಿಲ್ವಂತೆ. ಸೊ ನಾನು ನೆಕ್ಸ್ಟ್ ಬರೋ ದಿನಗಳಲ್ಲಿ ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ಇಲ್ಲಿ ರೇವತಿ ಸುಮಾ ಅವ್ರನ್ನ ನೋಡ್ಬೋದು. ನಮ್ಮನ್ನು ನೋಡಿದ ತಕ್ಷಣ ಎಷ್ಟು ಖುಷಿ ಆಗ್ತಾರೆ, ನಮಗೂ ಅಷ್ಟೇ ಅವ್ರನ್ನ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಅವರಂತಲೇ ಅಲ್ಲ, ನನ್ನ ಫ್ಯಾಮಿಲಿಯ ಯಾರೇ ಎಲ್ಲೇ ಸಿಕ್ಕಿದ್ರೂ ಫುಲ್ ಎಗ್ ಒಂದು ರೀತಿಯಾದ ಖುಷಿ ಆಗ್ಬಿಡುತ್ತೆ. ಸೊ ನಾವು ನಾವು ಎಲ್ಲರೂ ಸಿಕ್ಬಿಟ್ವಿ ಅನ್ನೋ ಆ ಭಾವನೆ ನಮಗೆ. ಸೊ ಅಜ್ಜಿ ಅರಮನೆಯ ವಸ್ತುಗಳ ಬಗ್ಗೆ ಹೇಳೋ ಹಾಗೆ ಇಲ್ಲ. ಸುಮಾರು ಜನ ದೀಪ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇರ್ತೀರಾ. ಅಜ್ಜಿ ಅರಮನೆಯಲ್ಲಿ ಕಲ್ಲಿನ ದೀಪ, ಮೊಸರಿನ ಗಡಿಗೆ, ಮಣೆಗಳು, ಹಾಗೆ ಮೂರು ಸ್ಟೆಪ್ಪಿನ ದೇವ್ರ ಮನೇಲಿ ನಾನು ಇಟ್ಟಿದ್ದೀನಲ್ಲ ಆ ಮೂರು ಸ್ಟೆಪ್ಪಿನ ಸ್ಟೂಲ್ ಕೂಡ ಅಜ್ಜಿ ಅರಮನೆಯಲ್ಲಿ ಸಿಕ್ಕತ್ತೆ. ನೀವು ನೋಡ್ಬೋದು ಪ್ರತಿಯೊಂದು ವಸ್ತು. ಹಾಗೆ ಫೋನ್ ನಂಬರ್ಸ್ ಬಗ್ಗೆ ಕೇಳೋದೇ ಬೇಡ, ನಾನು ಪ್ರತಿ ವಿಡಿಯೋದಲ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರೆಲ್ಲರ ನಂಬರ್ಸ್ ಇರುತ್ತೆ. ಹಾಗೆ ಅಲ್ಲಿ ಸುಮಾರು ಎಂಟುನೂರಿಂದ ಸಾವಿರ ಜನ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ ಆ ಕಂಪ್ನಿಯಲ್ಲಿ. ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಅದು. ಆ ಕಂಪನಿಯಲ್ಲಿರೋ ಕೆಲಸ ಮಾಡ್ತಿರೋ ಹೆಣ್ಮಕ್ಳಿಗೆ, ಪ್ರೆಗ್ನೆಂಟ್ ಲೇಡೀಸ್ ಇರ್ತಾರಲ್ಲ ಹುಡುಗಿರು, ಅವರಿಗೆಲ್ಲರಿಗೂ ಹೆಣ್ಮಕ್ಳಿಗೆ ಇವರು ಪೂರ್ಣಿಮಾ ಅವರ ಸಿರಿಧಾನ್ಯದ ಮಾಲ್ಟ್ನ ಕೊಡ್ತಾ ಇದ್ದಾರೆ. ಹಾಗೆ ಬಾದಾಮ್ ಪೌಡ್ರನ್ನ ಮಕ್ಕಳಿಗೆ ತಗೊಂಡು ಕೊಡ್ತಾ ಇದ್ದಾರೆ. ಸೊ ಕಂಪ್ನಿಯ ಒಂದು ಒಳ್ಳೆಯ ನಡೆ, ಹಾಗೆ ಪೂರ್ಣಿಮಾ ಅವರ ಮಾಲ್ಟ್ ಅಷ್ಟು ಕ್ವಾಲಿಟಿ ಇರೋದ್ರಿಂದ ಇದು ಸಾಧ್ಯ ಆಯಿತು. ಇದು ಮಜಾ ಪಿಕಲ್ಸ್ ನನಗಂತೂ ಈಗ ಮೋಸ್ಟ್ ಫೇವ್ರೆಟ್ ಅನ್ನಂಗೆ ಹೇಳ್ಬೋದು. ಹಸಿಮೆಣ್ಸಿನ್ಕಾಯಿ ಉಪ್ಪಿನಕಾಯಿ ಆಗಲಿ, ಶುಂಠಿ ಉಪ್ಪಿನಕಾಯಿ ಸಖತ್ತಾಗಿದೆ. ಬರೋ ದಿನಗಳಲ್ಲಿ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಇನ್ನು ಲಾಸ್ಟ್ ನಮ್ಮ ಆಶಾ ಅವರು, ಕಾಸ್ಟ್ ಐರನ್ ಸ್ವಸ್ಥ ಕುಕ್ವೇರ್ ಆಶಾ ಅವರು, ನಮ್ಮ ಹರಿಹರದವರು, ನಮ್ಮ ದಾವಣಗೆರೆಯವರು ಅಂದರೆ ನಮ್ಗೆ ಇನ್ನೂ ಸ್ವಲ್ಪ ಹೆಮ್ಮೆನೇ.
ಹಾಗಂತ ಬೆಂಗಳೂರವ್ರ ಬಗ್ಗೆ ಇಲ್ಲ ಅಂತಲ್ಲ, ಕಾಸ್ಟ್ ಐರನ್ ಪ್ರಾಡಕ್ಟ್ಸ್ ನಮ್ಮಲ್ಲಿ ತಯಾರಾಗ್ತಾ ಇದೆಯಲ್ಲ ಅನ್ನೋದೊಂದು ಖುಷಿ ಇದೆ. ಸೊ ಆಶಾ ಅವರು ಕೂಡ ಇನ್ನೂ ಸ್ಟಾಲ್ಸ್ ರ್ಯಾಪಪ್ ಮಾಡಿರಲಿಲ್ಲ, ಮಾಡ್ತಾಯಿದ್ರು. ಹೋಗಿ ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಬಿಟ್ಟು ಎಲ್ಲರೂ ಒಟ್ಟಿಗೆ ಫಂಕ್ಷನ್ಗೆ ಹೋದ್ವಿ. ನೋಡ್ಬೋದು, ಇದೆಲ್ಲ ಕಾಸ್ಟ್ ಐರನ್ ಪ್ರಾಡಕ್ಟ್ಸು. ಇದನ್ನು ನೀವು ಬಿಸಿ ಮಾಡಿ ಸ್ವಲ್ಪ ಎಣ್ಣೆ ಹಚ್ಚಿ ಟಿಶ್ಯೂ ಅಲ್ಲಿ ಸ್ವಲ್ಪ ಎಣ್ಣೆ ಎಕ್ಸಸ್ ಎಣ್ಣೆನ ಒರೆಸ್ಬಿಟ್ಟು ನೀವು ತೆಗೆದಿಟ್ರೆ ನೀವು ನೂರಾರು ವರ್ಷ ಕಾಲ ಹೇಗಿತ್ತೋ ಪಾತ್ರೆ ಹಾಗೇ ಇರುತ್ತೆ. ಸೊ ಕಾಸ್ಟ್ ಐರನ್ ಪ್ರಾಡಕ್ಟ್ಸ್ನ ನೆಕ್ಸ್ಟ್ ನೀವು ಸೇಲ್ಸ್ ಅಂತ ನೋಡಿದ್ರೆ ನಮ್ಮ ಹರಿ ದಾವಣಗೆರೆಯಲ್ಲಿ ನೆಕ್ಸ್ಟ್ ನಾವು ಗೆಟ್ ಟುಗೆದರ್ ಮಾಡಿದ್ರೆ ಅಲ್ಲಿ ನಿಮಗೆ ಸಿಗುತ್ತೆ. ನೋಡಿ ಎಷ್ಟು ಜನ ಗ್ಯಾದರ್ ಆಗಿದ್ದಾರೆ ಅಲ್ವಾ. ಸೊ ನಾನು ಸ್ಟೇಜ್ ಮೇಲೆ ಹೋಗೋದ್ರಿಂದ ಇವತ್ತು ನಮ್ಮ ಮನೆಯವರಾಗಲಿ ಮಗ ಆಗಲಿ ನನ್ನ ಜೊತೆ ಇಲ್ಲ. ಸೊ ಅರ್ಚನಂಗೆ ನಾನು ಕ್ಯಾಮ್ರಾ ಕೊಟ್ಟಿದ್ದೆ. ನಾವೆಲ್ಲ ಸ್ಟೇಜ್ ಮೇಲೆ ಕೂತಿದ್ದೀವಿ. ಮೊದಲಿಗೆ ನನ್ನನ್ನು ಕರೆದ್ರು, ಆನಂತರ ನನ್ನ ಫುಲ್ ಫ್ಯಾಮಿಲಿಯವರು ಜೊತೆಗೆ ಮಜಾ ಪಿಕಲ್ಸ್ ಅವರಿದ್ದರು, ಅದ್ರ ಜೊತೆಗೆ ಒಬ್ಬ ಸ್ಕೂಲ್ ಪ್ರಿನ್ಸಿಪಲ್ ಇದ್ದರು. ಇನ್ನು ಅದೇ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡಿ ಒಂದು ಹೈಯರ್ ಪೋಸ್ಟ್ಗೆ ಹೋಗಿರೋವಂಥ ಒಬ್ಬ ಲೇಡಿ ಕೂಡ ಇದ್ದರು. ಸೊ ಅಷ್ಟು ಜನನ ಗೆಸ್ಟಾಗಿ ಕರೆದಿದ್ರು. ತುಂಬ ಖುಷಿ ಆಯಿತು. ತುಂಬ ಒಳ್ಳೆಯ ಕಾರ್ಯಕ್ರಮ ಇದು ಒಂದು ಕಂಪನಿಯ ಕಡೆಯಿಂದ. ಯಾಕಂದರೆ ಅಷ್ಟು ಜನ ಗಂಡು ಮಕ್ಕಳು ಕೂತ್ಕೊಂಡು ಹೆಣ್ಮಕ್ಳನ್ನ ಸ್ಟೇಜ್ ಮೇಲೆ ಕೂರಿಸಿ ಅವರಿಗೆ ಹಾನರ್ ಮಾಡಿ ಅವ್ರ ಬಗ್ಗೆ ನಾಲ್ಕು ಒಳ್ಳೆಯ ಮಾತನಾಡಿ ಸನ್ಮಾನ ಮಾಡೋದಿದೆಯಾ ಮಾಡೋದಿದೆಯಲ್ಲ, ಇದಕ್ಕಿಂತ ಹೆಮ್ಮೆ ಇನ್ನೇನಿದೆ ಅಲ್ವಾ. ದೇಶಪಾಂಡೆ ಸರ್ಗೆ ನಾನು ಈ ಮುಖಾಂತರ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ದೇಶಪಾಂಡೆ ಸರ್ನ ವೈಫ್ ನನ್ನ ಸಬ್ಸ್ಕ್ರೈಬರ್. ಹಾಗೆ ದೇಶಪಾಂಡೆ ಸರ್ ಕೂಡ ಸ್ಫೂರ್ತಿಧಾಮಕ್ಕೆ ಬಂದಾಗ ನೋಡಿ ಇಷ್ಟಪಟ್ಟು ನಮ್ಮ ಟೀಮ್ನ ಅಲ್ಲಿಗೆ ಕರೆಸಿದ್ರು. ಸೊ ನಾನು ಫ್ಯಾಮಿಲಿ ಅಂತಲೇ ಕನ್ಸಿಡರ್ ಮಾಡ್ತೀನಿ, ಯಾಕಂದರೆ ನನ್ನ ಫ್ಯಾಮಿಲಿ ಅಂದ ತಕ್ಷಣ ನಿಮಗೂ ಗೊತ್ತಾಗುತ್ತೆ ಯಾರ್ಯಾರು ಇರ್ತಾರೆ ಅಂತ. ಇದು ನಿರಂತರವಾದ ಸಂಬಂಧ. ಏನೋ ಅವರು ಪ್ರಮೋಷನ್ ಮಾಡೋಕ್ಕೆ ಹೇಳಿದ್ರು ನಾನು ಮಾಡಿದೆ ಕೈಬಿಟ್ಟೆ ಅನ್ನಂಗಿರಲ್ಲ. ಕಾಪಿರೈಟ್ ಕ್ಲೈಮ್ ಆಗ್ಬೋದು, ಆ ಭಯದಲ್ಲೇ ನಾನು ಈ ವಿಡಿಯೋನ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಕಾಪಿರೈಟ್ ಕ್ಲೈಮ್ ಆದರೆ ಮತ್ತೆ ನಾನು ಆ ಹಚ್ಚೇವು ಕನ್ನಡದ ದೀಪ ಸಾಂಗ್ನ ತೆಗಿಬೇಕಾಗತ್ತೆ. ಎಲ್ಲ ಹೆಣ್ಮಕ್ಳು ಸ್ಟೇಜ್ ಮೇಲೆ ಇದ್ದವ್ರನ್ನೆಲ್ಲ ಕೆಳಗಡೆ ಕರೆದ್ಬಿಟ್ಟು ನಮಗೆ ದೀಪನ ಯಾವುದೇ ಕಾರ್ಯಕ್ರಮ ಆಗಲಿ ದೀಪ ಹಚ್ಚೋದ್ರ ಮೂಲಕ ನಾವು ಶುರು ಮಾಡ್ತೀವಲ್ವ, ಅದೇ ರೀತಿ ಅಲ್ಲೂ ಕೂಡ ಶುರುವಾಯಿತು. ತುಂಬ ಖುಷಿಯಾಯಿತು. ಜಾತಿ ಧರ್ಮ ಭೇದ ಭಾವ ಯಾವುದೇ ಒಂದು ಡಿಫ್ರೆನ್ಸಸ್ ಇಲ್ಲದೇ ಈ ಕಾರ್ಯಕ್ರಮ ನಡೆದಿದ್ದಂತೂ ತುಂಬಾ ಸಂತೋಷ ಆಯಿತು. ಒಂದು ತುಂಬಾ ಇಂಗ್ಲೀಷೇ ಬಳಸಿದ್ರು, ಅದೊಂದು ಸ್ವಲ್ಪ ಎಲ್ಲೋ ನಂಗೆ ಅನಿಸ್ತು. ನಾನು ಅದನ್ನು ಹೇಳಿಬಿಟ್ಟೆ ಕೂಡ, ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ಬರೋದು, ಹೇಳೋಣ ಅಂತೇಳಿ ಅದನ್ನು ಹೇಳಿದೆ. ಕನ್ನಡದಲ್ಲೇ ಮಾತಾಡ್ಬೋದಿತ್ತು ಅಂತ ಅನಿಸ್ತು. ಆ ಕಾರ್ಯಕ್ರಮನ ಕನ್ನಡದಲ್ಲೇ ಮಾಡಿದರೆ ಇನ್ನೂ ಚಂದವಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ಸೊ ನಾನು ನನ್ನ ಒಬ್ಬ ಟೀಮ್ ಎಲ್ಲ ಫ್ಯಾಮಿಲಿಯವ್ರನ್ನೂ ಕೂಡ thank means ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಅವರಿಂದನೇ ನಾನು, ನನ್ನಿಂದನೇ ಅವರು ಅನ್ನೋಂಗೆ ಆಗಿದೆ. ಇದೊಂಥರ ಅವಿನಾಭಾವ ಸಂಬಂಧ ಆಗ್ಬಿಟ್ಟಿದೆ.
I request Nandini to say a few words about our chief guest.
so ನನಗೆ ಮೊದಲಿಗೆ Honour ಮಾಡಿದ್ರು, thank you so much. ಆ ಇಂಡಸ್ಟ್ರಿಯವ್ರಿಗೆ ಎಲ್ಲರಿಗೂ thanks ನಾನು ಈ ಮೂಲಕ ಹೇಳ್ತೀನಿ.
Good evening all. So let us put our hands together for our Miss Chief Guest, Miss Gayatri.
ಹಾಗೆ ನನ್ನ ಬಗ್ಗೆ introduction ಕೊಟ್ಟ Nandini ಅವ್ರಿಗೆ thank you. But ಅವ್ರು ಸ್ವಲ್ಪ information collect ಮಾಡಿದ್ದು ತಪ್ಪಾಗಿತ್ತು ಅನಿಸುತ್ತೆ.
So Gayu Glitz is a motivational YouTube channel started by Miss Gayatri in the year two thousand fifteen.
ಆಮೇಲೆ ನನಗೆ ಅವಕಾಶ ಕೊಟ್ಟರು ಮಾತಾಡೋಕ್ಕೆ, ನಾನು ಮಾತಾಡಿದ್ದೀನಿ, ಸ್ವಲ್ಪ ಲೆಂದಿ ಅನಿಸ್ಬೋದು, but ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ಹೇಗಿತ್ತೋ ಹಾಗೆ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ.
The channel has around three point five lakh subscribers as on date.
ನೋಡಿ, ಈ vlog ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, friends and ಫ್ಯಾಮಿಲಿಗೆ share ಮಾಡಿ.
She discusses about diversified tips and ideas on diet, lifestyle, home organizing, motivational talks, vastu and more.
ಬನ್ನಿ ಪೂರ್ತಿಯಾಗಿ ಈ ಕಾರ್ಯಕ್ರಮನ ನೋಡಿ. ಮಧ್ಯಾಹ್ನ ಊಟಕ್ಕೂ ಕೂಡ ಒಳ್ಳೆ ಊಟಕ್ಕೆ ಅರೇಂಜ್ಮೆಂಟ್ ಮಾಡಿದ್ರಂತೆ.
So this is the passionate effort put by her.
ನಾವು ಲೇಟಾಗಿ ಹೋದ್ವಿ, ನಮಗೆ ಊಟ ಮುಗಿಸ್ಕೊಂಡು.
Good evening. Hope nobody minds if I speak in Kannada, because uh, ಎಲ್ರಿಗೂ ಕನ್ನಡ ಇಂಗ್ಲಿಷ್ ಅರ್ಥ ಆಗುತ್ತೆ ಅಂತ ನಂಗೆ ಅನ್ಕೊಂಡಿಲ್ಲ. Is there anybody who don't understand English, please? Who doesn't understand English? I would love to start speak in Kannada. It's my mother tongue. ಹಚ್ಚೇವು ಕನ್ನಡದ ದೀಪ, ಸೊ ಕನ್ನಡನೇ ಮಾತಾಡ್ತೀನಿ, ಕನ್ನಡದಲ್ಲಿ ನೀವು ಕೇಳಿಸ್ಕೊಳ್ತೀರಾ ಇವಾಗ. Thank you. ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು two thousand nineteen, not fifteen. ನನ್ನ ಚಾನಲಲ್ಲಿ ಟಿಪ್ಸ್, vastu ಟಿಪ್ಸ್ ಅದು ಇದು ಅಂತೆಲ್ಲ ಹೇಳಿದ್ರು ಮ್ಯಾಮ್, ಅಫ್ಕೋರ್ಸ್. ಬಟ್ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು, I was working as an English teacher. ನಾನೊಬ್ಬ ಇಂಗ್ಲಿಷ್ ಟೀಚರ್ ಆಗಿ ಹತ್ತು ವರ್ಷ ಸೇವೆ ಸಲ್ಲಿಸಿದೆ. ಆನಂತರ ನನ್ನ ಸ್ವಂತ ಊರು ಹಳ್ಳಿಗೆ ಶಿಫ್ಟ್ ಆಗ್ಬೇಕಾಯ್ತು. ಹಳ್ಳಿಗೆ ಶಿಫ್ಟ್ ಆದ ನಂತರ ನನ್ಗನ್ಸ್ತು ಜಾಬ್ಲೆಸ್ ಅಂತ, ಕೆಲಸ ಇಲ್ಲ, ಡಿಪೆಂಡ್ ಆಗಿದ್ದೀನಿ, ಹೇಗೆ ಟೈಮ್ ಪಾಸ್ ಹೇಗೆ ಮಾಡ್ಲಿ ಅನ್ನೋದು ಒಂದು ದೊಡ್ಡ ಪ್ರಾಬ್ಲಮ್ ಅನ್ಸ್ತು ನನಗೆ. ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ನಾನು ಶುರು ಮಾಡಿದ್ದು ಯೂಟ್ಯೂಬ್ ಚಾನಲ್. ಬಟ್ ಒಂದೇ ಒಂದು ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್ ನಾನು ಮಾಡಿಲ್ಲ. When I started, ನನಗ್ ಗೊತ್ತಿರೋ, ನನಗ್ ತಿಳಿದಿರೋ ನಾಲೆಜ್ನ ಶೇರ್ ಮಾಡ್ತಾ ಬರೋಣ ಅಂತ ಅನ್ಕೊಂಡು ಶುರು ಮಾಡಿದೆ. ಆಫ್ಟರ್ ಫ್ಯೂ ಮಂತ್ಸ್ ನನಗೆ ಅರ್ಥ ಆಯ್ತು ಯೂಟ್ಯೂಬ್ ಅಲ್ಲಿ ಸ್ಯಾಲ್ರಿ ಕೂಡ ಬರುತ್ತೆ ಅಂತ. ನನ್ಗೆ ಅದು ಅರ್ಥ ಆಗಿರ್ಲಿಲ್ಲ. ಸ್ಯಾಲ್ರಿ ಕೊಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರಮೋಷನ್ಗೆ ನನಗೆ ಆಫರ್ ಬಂತು. ಫಸ್ಟ್ ಪ್ರಮೋಷನ್ ಆಫರ್ ಒಂದು ಲಾರೆಟೋನ್ ಒಂದು ಆಯಿಲ್ ಯಾವುದೋ ಬಂತು. ಫ್ಯಾಮಿಲಿಯಲ್ಲಿ ನಾನು, ನನ್ನ ಮಗ, ನನ್ನ ಮಗ ಮೆಡಿಸಿನ್ ಓದ್ತಾ ಇದ್ದಾನೆ second year, so is also an adult. ಅವನನ್ನ ಕೂರಿಸ್ಕೊಂಡು ನನ್ನ ಹಸ್ಬೆಂಡ್ ನಾನು ಮೂರ್ ಜನ ಡಿಸ್ಕಸ್ ಮಾಡಿದಾಗ, so that day we decided, ಅಂದ್ರೆ ತ್ರೀ ಇಯರ್ಸ್ ಬ್ಯಾಕ್ ನಾವು ಕುತ್ಕೊಂಡು ಡಿಸ್ಕಸ್ ಮಾಡಿದ್ದು, ಯಾರದೇ ಪ್ರಮೋಷನ್ ದುಡ್ಡಿಗೋಸ್ಕರ ತಗೊಂಡು ಈ ವಸ್ತು ಚೆನ್ನಾಗಿದೆ ನೀವು ತಗೊಳ್ಳಿ ಅಂತ ನಾನು ಜನಕ್ಕೆ ಪ್ರಮೋಟ್ ಮಾಡಬಾರ್ದು ಅಂತ. ಟಿಲ್ ಡೇಟ್ ಇವತ್ತಿನವರೆಗೂ ನಾನು ಒಂದೇ ಒಂದು ಪೇಡ್ ಪ್ರಮೋಷನ್ ಮಾಡಿಲ್ಲ.
And I am proud about that. ಹಾಗೆ ನನ್ನ ಚಾನಲ್ ಅಲ್ಲಿ ಸಿಕ್ಕಾಪಟ್ಟೆ ಪ್ರಮೋಷನ್ ಮಾಡಿದೀನಿ. ಆ ಪ್ರಮೋಷನ್ ಹೇಗೆ ಅಂದ್ರೆ, ನನ್ನ ಪ್ರಮೋಷನ್ ಅಲ್ಲಿ ಆ, ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಸೇರಿದ ನಾಲ್ಕು ಜನ ಇಲ್ಲಿದ್ದಾರೆ ಆಲ್ರೆಡಿ. ಸೊ ಲೇಡೀಸ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಹೇಗೆ ಪ್ರಪಂಚನೇ ನೋಡಕ್ಕಾಗದೆ ಒಬ್ಬ ಹೆಣ್ಣು ಮನೇಲಿ ಕುತ್ಕೊಂಡು ಚಡ್ಪಡಿಸೋ ಹೆಣ್ಣು ಇವತ್ತು ಪ್ರಪಂಚನ ತನ್ನ ಮನೆ ಬಾಗಿಲು ಕರ್ಕೊಂಡ್ ಬರ್ತಾಳೆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು. ಅದಕ್ಕೆ ಈ ನಾಲ್ಕು ಜನ ಅಂದ್ರೆ ನನ್ನ ನನ್ನಲ್ಲಿರೋ ಇಪ್ಪತ್ತೆಂಟು ಜನ ಇದ್ದಾರೆ ಆಲ್ರೆಡಿ ನಾನ್ ಪ್ರಮೋಟ್ ಮಾಡಿರೋಲ್ಲಿ. ಅದರಲ್ಲಿ ನೀವುಗಳು ಇನ್ವೈಟ್ ಮಾಡಿರೋದು ನಾಲ್ಕು ಜನಕ್ಕೆ. ಸೊ ಈ ನಾಲ್ಕು ಜನನ ಎಕ್ಸಾಂಪಲ್ ನಾನು ತಗೋತೀನಿ. ಅದೆಲ್ಲದ್ರ ಜೊತೆಗೆ ಒಂದ್ ವಿಷಯ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಆ, ಒಬ್ಬ ಲೇಡಿ ಮಂಜುಳಾ ಅಂತ ಹೇಳಿ ಗದಗಲ್ಲಿ, ಅವರ ಆರ್ಥಿಕ ಪರಿಸ್ಥಿತಿ ಎಷ್ಟು ಕಷ್ಟದಲ್ಲಿ ಇತ್ತು ಅಂದ್ರೆ, ಅವರು ಆ ಮಗನ್ನ ಇಂಜಿನಿಯರಿಂಗ್ ಓದಿಸ್ತಾ ಇದ್ರು. ಓದ್ಸಕ್ಕೆ ಫೀಸ್ ಕಟ್ಟಕ್ ಕಷ್ಟ ಆಯ್ತು. ಅಪ್ರೋಚ್ ಮಾಡಿದ್ರು, ಮೇಡಮ್ ನಾನು ಅರಿಶಿನ ಕುಂಕುಮನ ಮನೆಯಲ್ಲಿ ತುಂಬಾ ಟ್ರೆಡಿಷನಲಿ ಯಾವುದೇ ಕೆಮಿಕಲ್ ಮಿಕ್ಸ್ ಮಾಡದೆ ಲಲಿತ ಸಹಸ್ರನಾಮ ಹೇಳ್ಬಿಟ್ಟು ಮಾಡ್ತೀನಿ, ನೀವೇನಾದ್ರು ಸಹಾಯ ಮಾಡ್ತೀರಾ ಅಂತ. ಸೊ ನಾನು ಒಪ್ಕೊಂಡೆ, ಪ್ರಮೋಟ್ ಮಾಡಿದೆ. ಅದಾಗಿ ಮೊನ್ನೆ ನಾವು ಬ್ಯಾಂಗ್ಳೂರಲ್ಲಿ ಫಂಕ್ಷನ್ ಮಾಡಿದ ಉದ್ದೇಶ, ನನ್ನ ಯೂಟ್ಯೂಬ್ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನನ ನಾನ್ ಪ್ರಮೋಟ್ ಮಾಡಿದೀನಿ, ಅವರಿಂದ ಈ ಸೊಸೈಟಿಗೆ ಏನ್ ಸಿಗ್ತಾ ಇದೆ ಅಂತ ತೋರ್ಸಕ್ಕೋಸ್ಕರ nearly two thousand people gather ಆಗಿದ್ರು ಆ ಫಂಕ್ಷನ್ಗೆ. ಹಾಗೆ ಫಿಫ್ಟಿ ಲ್ಯಾಕ್ಸ್ ಟ್ರಾನ್ಸಾಕ್ಷನ್ ಆಯ್ತು ಅವತ್ತು ಸ್ಟಾಲ್ಸ್ ಅಲ್ಲಿ. ಒನ್ ಮೋರ್ ಥಿಂಗ್ ನಾನು ಇಲ್ಲಿ ಸ್ಟ್ರೆಸ್ ಮಾಡಿ ಹೇಳೋದು ಅಂದ್ರೆ, ಇವತ್ತಿನವರೆಗೂ ನಾನು ಒಂದೇ ಒಂದು ಕೆಮಿಕಲ್ ಇರೋ ಪ್ರಾಡಕ್ಟ್ಸ್ ನ ಪ್ರಮೋಟ್ ಮಾಡಿಲ್ಲ. Everything is organic, home made, chemical free. ಹಾಗೆ ಆ, ನಮ್ಮ ನೇಚರ್ಗೆ ಹತ್ರವಾಗಿರುವಂತಹ ವಸ್ತು. ಬೆಸ್ಟ್ ಎಕ್ಸಾಂಪಲ್ is ಅಜ್ಜಿಯ ಅರಮನೆ. ಕಬ್ಬಿಣ, ಕಲ್ಲು, ಮಣ್ಣು. ಒಬ್ಬ ಕುಂಬಾರನನ್ನು ಕೂಡ ನಾನು ಪ್ರಮೋಟ್ ಮಾಡಿದ್ದೀನಿ. ಆರ್ಥಿಕ ಪರಿಸ್ಥಿತಿ ತುಂಬಾ ಕಷ್ಟ ಇದ್ದ ಕುಂಬಾರ ಇವತ್ತು ತುಂಬಾ ಚೆನ್ನಾಗಿ ಅವರು ಆರ್ಥಿಕವಾಗಿ ಸದೃಢರಾಗಿದ್ದಾರೆ. ಅದು ನನ್ನ ಚಾನೆಲ್ ಮೂಲಕ ಅಂತ ಹೇಳ್ಕೊಳಕ್ ನಂಗೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ನನಗೊಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಮೂರು ಲಕ್ಷದ ಐವತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ನನ್ಗಿದ್ದಾರೆ. ಅದರಲ್ಲಿ ಬರೀ ಸಾವಿರ ಜನ ಶಾಪಿಂಗ್ ಮಾಡಿದ್ರು, ಪರ್ಚೇಸ್ ಮಾಡಿದ್ರು. ಆ ವ್ಯಕ್ತಿ ಎಲ್ಲೋ ಹೋಗ್ತಾನೆ. ಆ ತರದಲ್ಲಿ ಇಪ್ಪತ್ತೆಂಟು ಜನನ ನಾನು ಈ ಸೊಸೈಟಿಗೆ ಪ್ರಮೋಟ್ ಮಾಡಿದೀನಿ. ಆ ಇಪ್ಪತ್ತೆಂಟು ಜನನು ಇವತ್ತು ಸ್ಯಾಟಿಸ್ಫೈಡ್ ಆಗಿ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕುಟುಂಬಕ್ಕೆ ಇನ್ನ ಸೇರ್ತಾನೆ ಇದ್ದಾರೆ, ಸೇರ್ತಾನೆ ಇದ್ದಾರೆ. ನಂಗೆ ತುಂಬಾ ಹೆಮ್ಮೆ ಇದೆ. ಈ ಕರ್ನಾಟಕದಲ್ಲಿ mostly I am the only one ಯಾವುದೇ ಪೇಡ್ ಪ್ರಮೋಷನ್ ಮಾಡದೇ ಇರುವಂತ ಯೂಟ್ಯೂಬರ್ ಅಂತ ಹೇಳ್ಕೊಳಕ್ ನಂಗೆ ತುಂಬಾ ಹೆಮ್ಮೆ ಇದೆ. ಸೊ ಈ ರೀತಿ ಮಂಜುಳಾ ಅವ್ರದ್ದು ಒಂದು ಎಕ್ಸಾಂಪಲ್ ಕೊಟ್ಟೆ. ಅದೇ ರೀತಿ ಆ, ಇಲ್ಲಿ ಪೂರ್ಣಿಮಾ ಅವರಿದ್ದಾರೆ. ಅವರು ಸಿರಿಧಾನ್ಯದ ಮಾಲ್ಟ್ ಪ್ರಿಪೇರ್ ಮಾಡ್ತಾರೆ ಮನೆಯಲ್ಲಿ. ಮಾಲ್ಟ್ ಅಂದ ತಕ್ಷಣ ಮುಖ ತಿರ್ಸ್ಕೊಂಡು ನಾವೆಲ್ಲ ಹೋಗ್ತೀವಿ, ಅಯ್ಯೋ ಎಲ್ಲರೂ ಅದೇ ಮಾಡ್ತಾರಪ್ಪ ಅಂತ ನಮ್ಗೆ ಅನ್ಸುತ್ತಲ್ವಾ? ಆದ್ರೆ ಅದನ್ನ ಮಾಡೋಕೊಂದ್ ಪದ್ಧತಿ ಇದೆ. ಎಷ್ಟು ಹೈಜಿನಿಕ್ ಆಗಿ ಮಣ್ಣಿನ ಪಾತ್ರೆ ಬಳಸ್ಕೊಂಡು, ಹೆಡ್ ಕ್ಯಾಪ್ ಹಾಕೊಂಡು, ಕೈ ಗ್ಲೌಸ್ ಹಾಕೊಂಡು, ತಾನೇ ನಿಂತು ಹುರಿದು ಸಿರಿಧಾನ್ಯಗಳನ್ನ ಬಳಸಿ ಎಫ್ ಎಸ್ ಎಸ್ ಐದು ಒಂದು ಫಸ್ಟ್ ನಾನ್ ಕಂಡೀಷನ್ ಹಾಕೋದಷ್ಟೇ, ಟೆಸ್ಟೆಡ್ ಕಲರ್ಸ್ ಇಲ್ವಾ, ಟೇಸ್ಟ್ ಮೇಕರ್ಸ್ ಇಲ್ವಾ, ಎಲ್ಲದನ್ನು ಕೇಳ್ಬಿಟ್ಟು ನಾನು ಕಣ್ಣಿಂದ ನೋಡಿ ಆ ವಿಡಿಯೋ ಕವರ್ ಮಾಡಿ ನಾನು ಪ್ರಮೋಟ್ ಮಾಡೋದು. ಅವರೆಲ್ಲ ಒಂದು ಮೇಲ್ ಮಾಡ್ತಾರೆ ನನಗೆ ಕಾಂಟ್ಯಾಕ್ಟ್ ಮಾಡೋಕ್ ಮುಂಚೆ ಒಂದು ಮೇಲ್ ಮಾಡ್ತಾರೆ. ಆ ಮೇಲ್ ಮೂಲಕ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅವರು ಇರೋ ಊರಿಗೆ ಇಲ್ಲಿವರೆಗೂ ಸಾವಿರಾರು ಕಿಲೋಮೀಟರ್ ನಾನು ನನ್ನ ಹಸ್ಬೆಂಡ್ travel ಮಾಡಿದೀವಿ ಇವ್ರನ್ನೆಲ್ಲ ಪ್ರಮೋಟ್ ಮಾಡಕ್ಕೆ. ಸೊ ಪೂರ್ಣಿಮಾ ಅವರು ಆ ಸಾಲಿಗೆ ಸೇರ್ತಾರೆ. ಇನ್ನು ನನಗೆ ಹೆಮ್ಮೆಯ ವಿಷ ವಿಚಾರ ಅಂದ್ರೆ ಆಶಾ. ಆಶಾ ಅವರು ನನ್ನ ತವ್ರ ಮನೆ ಹರಿಹರದವರು. ಅಲ್ಲಿ ಅವರ ಗಂಡನ ಒಂದು ಇಂಡಸ್ಟ್ರಿನ ಇಂಡಸ್ಟ್ರಿ ಕಬ್ಬಣದ ಇಂಡಸ್ಟ್ರಿ. ಸೊ ಆ ಒಂದು ನೋಡಿದಾಗ ಅವ್ರ ಹಸ್ಬೆಂಡ್ಗೆ ಅವ್ರು ಕೇಳಿದ್ರಂತೆ, ನನ್ನ ಫ್ರೆಂಡ್ಸಿಗೆ ಅಥವಾ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗ್ಬೇಕು, ನನ್ನ ಕಾಸ್ಟ್ ಐರನ್ ಏನಾದ್ರೂ ಒಂದು ಪ್ರಾಡಕ್ಟ್ಸ್ ಮಾಡ್ಕೊಡಿ ನೀವು ಅಂತ. ಸೊ ನಾವು she have become an entrepreneur. ಎಷ್ಟು ನಮ್ ನನ್ನಲ್ಲಿರೋ ಎಲ್ಲರೂ ಕೂಡ ಬೇರೆ ಕಂಟ್ರೀಸಿಗೆ ಇವತ್ತು ಎಕ್ಸ್ಪೋರ್ಟ್ ಮಾಡ್ತಾರೆ ಪ್ರಾಡಕ್ಟ್ಸ್ನ. ಸೊ ಅಜ್ಜಿ ಅರಮನೆಯವರಾಗ್ಲಿ, ನೀಲಿಕಲಾ, ನೀಲಿಕಲಾ ಮಣ್ಣನ್ನು ಚಿನ್ನವಾಗಿಸುವಂತ ಒಂದು ಹುಡುಗಿ ನೀಲಿಕಲಾ. ಮಣ್ಣಲ್ಲಿ ಒಡವೆಗಳನ್ನ ಮಾಡಿ ಇವತ್ತು ಅವರು ಕೂಡ ದೇಶ ವಿದೇಶಕ್ಕೆ, ಮೊನ್ನೆ ತಾನೇ ಗೊತ್ತಾಯ್ತು ಅಲ್ವಾ ಮ್ಯಾಮ್, ಯು ಎಸ್ ಎ ಕಳ್ಸಿದಾರಲ್ವಾ, ಸುಮಾರು ಸೆಟ್ಸ್ ನ ಯು ಎಸ್ ಎ ಕಳ್ಸಿದ್ದಾರೆ. ಅದೊಂದು ಹೆಮ್ಮೆ ವಿಚಾರ ಅಲ್ಲ, ಬೇರೆ ಕಂಟ್ರಿ ಕಳಿಸ್ತಿದೀವಿ ಅಂತ ಹೆಮ್ಮೆ ವಿಚಾರ ಅಲ್ಲ, ಬೇರೆ ಕಂಟ್ರಿಯಲ್ಲಿ ತಗೊಳ್ತಾ ಇರೋರು ನನ್ನ ಸಬ್ಸ್ಕ್ರೈಬರ್ಸ್ ಕನ್ನಡದವರು ಅನ್ನೋದು ನನಗೆ ತುಂಬಾ ಹೆಮ್ಮೆ ಇದೆ. ಕನ್ನಡ ಚಾನೆಲ್ ನ ನೋಡ್ಬಿಟ್ಟು ಕನ್ನಡ ಚಾನೆಲ್ ನಲ್ಲಿ ತೋರಿಸೋ ವಸ್ತುಗಳನ್ನ ಬೇರೆ ದೇಶದಲ್ಲಿ ಕುತ್ಕೊಂಡು ಆ ತಗೊಳ್ತಾ ಇದಾರೆ ಅನ್ನೋದು ನಂಗೆ ತುಂಬಾ ಹೆಮ್ಮೆ ಇದೆ. ನಮ್ಗೆ ಒಂದು ಅನಾಲಿಟಿಕ್ಸ್ ಬರುತ್ತೆ ಯೂಟ್ಯೂಬ್ ಅಲ್ಲಿ, ಯಾವ ಕಂಟ್ರಿಯಲ್ಲಿ ವ್ಯೂಸ್ ಜಾಸ್ತಿ ಸಿಗುತ್ತೆ ನನ್ಗೆ ಅಂತ. ಇಂಡಿಯಾ ಆದ್ರೆ ನೆಕ್ಸ್ಟ್ ಕಂಟ್ರೀಸ್ ಯು ಎಸ್. ನಂಗೆ ಇವತ್ತು ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬೇರೆ ಕಂಟ್ರಿಯಲ್ಲೂ ಕನ್ನಡ ಚಾನೆಲ್ನ ಇಷ್ಟೊಂದು ನೋಡ್ತಾರ ಅಂತ. ನಾನ್ ಟ್ರೈ ಮಾಡಿಲ್ಲ ಅಂತಲ್ಲ, ಒಂದು ಇಂಗ್ಲಿಷ್ ಚಾನೆಲ್ ಕೂಡ ಮಾಡಕ್ ಟ್ರೈ ಮಾಡಿದೆ, ಭಾಷಾಭಿಮಾನ ಮತ್ತೆ ಎಳ್ಕೊಂಬಂತು. ಯಾಕೆ ಕನ್ನಡದಿಂದನೇ ಮುಟ್ಟೋಣ, ಕನ್ನಡದಲ್ಲೇ ಮನೆ ಬಾಗಿಲು ತಟ್ಟೋಣ, ನೋಡೋಣ, ಟ್ರೈ ಮಾಡೋಣ ಅನ್ಕೊಂಡು ಕನ್ನಡ ಚಾನೆಲ್ನೇ ಕಂಟಿನ್ಯೂ ಮಾಡಿದ್ದು. ಇವತ್ತು ಆ, ಮನೆ ಮನೆ ಮಾತಾಗಿದೆ, ನನ್ಗೆ ಎಲ್ಲೋದ್ರು ರೆಕಗ್ನೈಸ್ ಮಾಡ್ತಾರೆ, ಖುಷಿಯ ವಿಚಾರ. Family support, husband support, drive ಮಾಡ್ಬೇಕು ಅವ್ರನ್ನ ಎಲ್ಲಿಗೆ ಹೇಳ್ತೀನೋ ವಾರದಲ್ಲಿ ಮಂತ್ಲಿ ಒಂದಿಷ್ಟು ಟೈಮ್ ಕೊಡ್ತಾರೆ, ನನ್ನ ಕರ್ಕೊಂಡು ಹೋಗ್ತಾರೆ. ಆ ಊರುಗಳಿಗೆ ಹೋಗಿ ಆ ವ್ಯಕ್ತಿಯ ಬದುಕನ್ನ ಜನರಿಗೆ ತೋರ್ಸೋದು ನನ್ನ ಕೆಲಸ ಆಗಿದೆ. ಇವತ್ತು ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ಇಲ್ಲಿಗೆ ಬಂದೆ. ಸರೋಜಾ ಪಾಟೀಲ್ ಅಂತ ಒಬ್ಬ ರೈತ ಮಹಿಳೆ, ರಾಜ್ಯ ಪ್ರಶಸ್ತಿ, ನಮ್ಮ ಜಿಲ್ಲಾ ಪ್ರಶಸ್ತಿ, ಸುಮಾರು ಪ್ರಶಸ್ತಿಗಳನ್ನ ಬಾಚ್ಕೊಂಡಿರುವಂತ ಒಂದು ಹೆಣ್ಣು. ಆ, ಸ್ಥಿತಿವಂತರಾಗಿದ್ರು. ನನ್ಗೆ ವಯಸ್ಸಾಗಿದೆ, she is already nearing sixty. ನಾನು ವಯಸ್ಸಾಗಿದೆ ಅಂತ ಕುತ್ಕೋಬಾರ್ದು ಅಂತ ಹೇಳಿ ಆ ರೈತರ ಅಗ್ರಿಕಲ್ಚರ್ನೇ ಮಾಡಿಕೊಂಡು ಇವತ್ತು ಸ್ವಾವಲಂಬಿಯಾಗಿ ಬದುಕ್ತಿರೋ ಒಂದು ಹೆಣ್ಣು. ಸೊ ಈ ತರ ನನ್ನ ಚಾನೆಲ್ನ ನೀವೇನಾದ್ರೂ ನೋಡಿದ್ರೆ ಅಕಸ್ಮಾತ್ ನಿಮ್ಗೆ ಗೊತ್ತಾಗುತ್ತೆ, ನಿಮಗೆ ಮನೆಗೆ ಏನ್ ಬೇಕು, ಮನಸ್ಸಿಗೆ ಏನ್ ಬೇಕು, ಪ್ರತಿಯೊಂದು ಅಲ್ಲಿ ಸಿಗುತ್ತೆ ಅಂತ ಅಂತ. ಸೊ ನನ್ನ ಚಾನೆಲ್ ಬಗ್ಗೆನೇ ನಾನು ತುಂಬಾ ಹೊಗಳ್ಕೊಳ್ತಾ ಇದ್ದೀನಿ ಅಂತ ಅನ್ ಅನ್ಕೋಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸಮಾಜಕ್ಕೆ, ಇವಾಗಿನ ಜನಕ್ಕೆ ಏನ್ ಬೇಕು ಅನ್ನೋದು ತುಂಬಾ ಮುಖ್ಯ.
ನಾನು ನನ್ನ ಚಾನಲ್ ತುಂಬಾ ಸ್ಟ್ರೆಸ್ ಮಾಡೋದು ತಂದೆಯವ್ರಿಗೆ ಜಾಸ್ತಿ ಇರಲ್ಲ, ತಾಯಂದ್ರಿಗೆ ತುಂಬಾ ನಾನು ಹೇಳ್ತಾ ಇರ್ತೀನಿ, ನಿಮ್ದೇ ಜವಾಬ್ದಾರಿ, ಮಕ್ಕಳನ್ನ ಬೆಳೆಸೋದು ನಿಮ್ ಜವಾಬ್ದಾರಿ ಹಾಗೆ ಅಂತ. ಸೊ ಸುಮಾರು ಜನ ನನಗೆ ಅದನ್ನು ಕ್ರಿಟಿಸೈಸ್ ಮಾಡಿದ್ದಾರೆ, ಯಾಕೆ ತಂದೆ ಜವಾಬ್ದಾರಿ ಇಲ್ವಾ ಅಂತ. ನಾನು ನನ್ನ ತಾಯಿ ನೋಡ್ಕೊಂಡು ಬೆಳೆದವಳು. ತಾಯಿ ತುಂಬಾ ಸಮಯ ಮಕ್ಕಳ ಜೊತೆ ಕಳೆಯೋದ್ರಿಂದ ಒಬ್ಬ ಒಳ್ಳೆ ಪ್ರಜೆನ ಕೊಡ್ಬೇಕೇ ಸೊಸೈಟಿಗೆ ಹೊರತು ಒಬ್ಬ ರ್ಯಾಂಕ್ ಸ್ಟೂಡೆಂಟ್ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲರೂ ರ್ಯಾಂಕ್ ತಗೋಬಹುದು, ಎಲ್ಲರೂ ಇಂಜಿನಿಯರ್ ಡಾಕ್ಟರ್ಸ್ ಆಗ್ಬೋದು, ಆದ್ರೆ ಅಷ್ಟು ಜನರಲ್ಲಿ ಒಳ್ಳೆ ಪ್ರಜೆ ಯಾರು ಅಂತ ನೋಡುವಾಗ ಬೆರಳೆಣಿಕೆಯಷ್ಟು ನಮಗ್ ಸಿಗಲ್ಲ. ಈ ಕೆಲಸ ಒಬ್ಬ ತಾಯಿ ಮಾಡ್ಬೋದು. ಶಾಲೆಯಲ್ಲಿ ಹೇಳ್ಕೊಟ್ಟಿರ್ತಾರೆ ನ್ಯಾಷನಲ್ ಅಂತ ನಡೆಯುವಾಗ ನಾವು ಸ್ಟ್ರೈಟ್ ಆಗಿ ನಿಂತ್ಕೋಬೇಕು ಅಂತ. ಆದ್ರೆ ಒಬ್ಬ ತಾಯಿ ಹೇಳ್ಕೊಟ್ಟಾಗ ಅದು ತುಂಬಾ ಚೆನ್ನಾಗಿ ಒಳಗೋಗತ್ತೆ. ನಮ್ ತಾಯಿ ಹೇಳ್ತಾ ಇದ್ರು, ರೋಡಲ್ಲಿ ಹೋಗುವಾಗ ನ್ಯಾಷನಲ್ ಅಂತ ಕೇಳಿದ್ರೆ ಅಲ್ಲೇ ನಿಂತ್ಕೋ, ಕೈಯಲ್ಲಿ ಬ್ಯಾಗ್ ಇದ್ರೆ ಕೆಳಗೆ ನಿಂತ್ಕೋಬೇಕು ಅಂತ. ಇವತ್ತಿಗೂ ನಾವು ಅದನ್ನ ಫಾಲೋ ಮಾಡ್ತೀವಿ. ಅಂದ್ರೆ ತಾಯಿಯ ಪಾತ್ರ ಎಷ್ಟು ಮುಖ್ಯ ಅನ್ನೋದು ನಾನಿಲ್ಲಿ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಆ ವುಮೆನ್ಸ್ ಡೇನ ಒಬ್ಬ ವುಮನ್ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇಷ್ಟೊಂದು ಜನ ಮೆನ್ ಸೇರಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. Thank you so much. ನಾನು thank you. ಸುಮಾರು ಫಂಕ್ಷನ್ಸ್ನ ಅಟೆಂಡ್ ಮಾಡಿದ್ದೀನಿ ಇಲ್ಲಿವರೆಗೂ ವುಮೆನ್ಸ್ ಡೇ ದಿನ. ಬಟ್ ಒಂದು ಇಲ್ಲ ಎರಡು ಇಲ್ಲ ಬಹಳ ಮಾಡಿ ಐದರಿಂದ ಆರು ಜನ ಇರ್ತಿದ್ರು ಗಂಡ್ಮಕ್ಳು. ಅವಾಗೆಲ್ಲ ಹೇಳ್ತಾ ಇದ್ದೆ, ಯಾಕೆ ವುಮೆನ್ಸ್ ಡೇ ನಮ್ದು ನಾವೇ ಸೆಲೆಬ್ರೇಟ್ ಮಾಡ್ಕೋಬೇಕಾ ಅಂತ. ಇವತ್ತು ಮೆಜಾರಿಟಿ ಮೆನ್ ಕಾಣ್ತಾರೆ, ತುಂಬಾ ಖುಷಿ ಆಗ್ತದೆ. Thank you so much. ಹೆಣ್ಣು ಒಂದು ಶಕ್ತಿ, ಹೆಣ್ಣು ಒಂದು ಸ್ಫೂರ್ತಿ. ಹೆಣ್ಣು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. Only the thing woman should decide. ಅವಳಿಗೆ ಏನ್ ಸರಿ ಅಂತ ಒಂದ್ಸಲ ಹೆಣ್ಣು ನಿರ್ಧಾರ ಮಾಡಿದ್ರೆ ಸಾಕು, ಅವಳೆಲ್ಲೋ ಹೋಗಿ ಮುಟ್ತಾಳೆ. ಆ ನಿರ್ಧಾರ ತಗೋಬೇಕಷ್ಟೇ. ಆ ಥರ ಮನೆಯಲ್ಲಿ ಕುತ್ಕೊಂಡು ವಿದ್ಯೆ ಮುಖ್ಯ ಅಲ್ಲ, ವಯಸ್ಸು ಮುಖ್ಯ ಅಲ್ಲ, ಮನ್ಸಲ್ಲಿ ಒಂದು ಸ್ಫೂರ್ತಿ ಇದ್ರೆ, ಮಾಡಬೇಕು ಅನ್ನೋ ಹಠ ಇದ್ರೆ, ಎಲ್ಲದಕ್ಕೂ ಕೈ ಚಾಚಬಾರ್ದು ಅನ್ನೋ ಒಂದು ಆ ಛಲ ಇತ್ತು ಅಂದ್ರೆ ನೀವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದಕ್ಕೆ ನಾಲ್ಕು ಜನ ಇಲ್ಲಿದ್ದಾರೆ, ಇನ್ನ ಇಪ್ಪತ್ನಾಲ್ಕು ಜನ ಅವ್ರ ಮನೇಲಿದ್ದಾರೆ. ಅವ್ರು ಎಲ್ರು ಕೂಡ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡಿದ್ದಾರೆ ಒಂದಲ್ಲ ಒಂದು ರೀತಿ. ಅಂದ್ರೆ ಇವತ್ತು ನಾನು ಒಂದು ವಸ್ತುನ ಪ್ರಮೋಟ್ ಮಾಡಿದ್ರೆ ಇನ್ನೊಬ್ರದ್ದು ಅದೇ ವಸ್ತು ಪ್ರಮೋಟ್ ಮಾಡಲ್ಲ. ಇಪ್ಪತ್ತೆಂಟು ಜನದು ನೀವೇನಾದ್ರು ವಿಡಿಯೋ ನೋಡಿದ್ರೆ ಇಪ್ಪತ್ತೆಂಟು ಜನ ಯೂನಿಕ್ ಆಗಿರೋದು ಪ್ರತಿಯೊಂದು ನಿಮ್ಮ ಮನೆಗೆ, ನಿಮಗೆ ಆರೋಗ್ಯಕ್ಕೆ ಅಥವಾ ದೇಶಕ್ಕೆ ಬೇಕಾಗಿರುವಂತ ವಸ್ತುಗಳೇ ಆಗಿರುತ್ತೆ. ದೇಸಿ ಅಂಗಡಿ ಬಗ್ಗೆ ನಾನು ತುಂಬಾ ತಿಳ್ಕೊಂಡು ಎಂಟು ವರ್ಷದ ಕಸ್ಟಮರ್ ನಾನು. ಅವರ ಚರಕಕ್ಕೆ ಹೋಗಿ ಆ ನೇಯ್ಗೆ ಮಾಡೋದನ್ನ ನೋಡಿದಾಗ ನನ್ಗನ್ಸಿದ್ದು ಇಷ್ಟು ಕಷ್ಟ, ದಿನಕ್ಕೆ ಮೂವತ್ತು ರೂಪಾಯಿ ತಗೊಂಡ್ ಹೋಗ್ತಾ ಇದ್ರಂತೆ, ಇವತ್ತು ನೂರು ರೂಪಾಯಿಗೆ ಬಂದಿದ್ದಾರೆ. ಒಬ್ಬ ನೇಯ್ಕಾರ ಇಡೀ ದಿನ ಬಟ್ಟೆ ನೇಯ್ದ್ರೆ ಅವತ್ತು ಅನ್ಸ್ತು, ಅದಕ್ಕೆ ಇಷ್ಟು ಕಾಸ್ಟ್ಲಿ ನಮ್ಗೆ ಹ್ಯಾಂಡ್ಲೂಮ್ ಬಟ್ಟೆ ಯಾಕೆ ಕಾಸ್ಟ್ಲಿ ಅಂತ ಅವತ್ತು ಅರ್ಥ ಆಯ್ತು. ಸೊ ನಾವು ಮನೇಲಿ ಮ್ಯಾಕ್ಸಿಮಮ್ ಡಿಸೈಡ್ ಮಾಡಿದ್ದು, ಯಾಕೆ ನಮ್ ದೇಶದ ಬಟ್ಟೆನೆ ಯಾಕೆ ನಾವು ತೊಡಕ್ ಶುರು ಮಾಡಬಾರ್ದು. ಜಾಸ್ತಿ ನಾವು ಸ್ಟಾರ್ಟ್ ಮಾಡಿದ್ರೆ ನೇಕಾರರು ಜಾಸ್ತಿ ಆಗ್ತಾರೆ, ಅದು ಜಾಸ್ತಿ ಆದ್ರೆ ಎಕನಾಮಿ ಓಕೆ, ನಾನು ಎಕನಾಮಿ ಬಗ್ಗೆ ಮಾತಾಡೋಷ್ಟು ದೊಡ್ಡೋಳಲ್ಲ ನಾನು, ಆದ್ರೆ ನೇಕಾರರು ಜಾಸ್ತಿ ಆದಂಗೆ ಅವರ ಬದುಕು ಹಸನಾಗತ್ತೆ. ನೇಕಾರಿಗೆನ ಬಿಟ್ಟು ಎಲ್ಲ ಬೇರೆ. ಆ ಮೊನ್ನೆ ಇಳಕಲ್ ನಾನು ಪ್ರಮೋಟ್ ಮಾಡಿರೋಂಥ ಬಟ್ಟೆಗಳನ್ನ ನಾನು ಪ್ರಮೋಟ್ ಮಾಡಿದೀನಿ, ಸೀರೆಗಳನ್ನು ಮಾಡಿದೀನಿ. ಓನ್ಲಿ ಹ್ಯಾಂಡ್ಲೂಮ್, ಇಳಕಲ್, ಮೊಳಕಾಲ್ಮೂರ್, ಇದೆಲ್ಲ ಸೀರೆಗಳನ್ನ ನಾನು ಆಲ್ರೆಡಿ ಪ್ರಮೋಟ್ ಮಾಡಿದ್ದೀನಿ. ಇಳ್ಕಲ್ಲಿಗೆ ಹೋದಾಗ ಕರೋನಾ ಟೈಮಲ್ಲಿ ನಾವು ಹೋಗಿದ್ವಿ, ಪ್ರಮೋಟ್ ಮಾಡಿದ್ದು ಕರೋನಾ ಟೈಮಲ್ಲೇ. ನನ್ನ ಚಾನಲ್ ಕೂಡ ಒಂದು ಹಿಟ್ ಆಗಿದ್ದು ಕರೋನಾ ಟೈಮಲ್ಲೇ. ಕ್ರೆಡಿಟ್ ನನ್ನ ತಾಯಿಗೂ ಸೇರ್ಬೇಕು. ನನ್ನ ಚಾನಲಲ್ಲಿ recipe ಕೂಡ ತೋರಿಸ್ತೀನಿ ಅಂತ ಮೇಡಮ್ ಹೇಳಿದ್ರು. ಈಗ ಹೌದು, recipe ತೋರಿಸ್ತೀನಿ. ನಾನ್ ಜಾಸ್ತಿ ತೋರಿಸಲ್ಲ, ನನ್ನ ತಾಯಿ ತೋರಿಸ್ತಾರೆ. ಅವರು ಚಿಕ್ಕಂದಿಂದ ಏನು ಆರೋಗ್ಯಕರವಾಗಿ ತಿನ್ಕೊಂಡು ಬೆಳ್ಕೊಂಡು ಬಂದಿದ್ರು ಆ recipe ನೇ ಮಾಡ್ಬೇಕು ಅಂತ ಅಮ್ಮನ ಹತ್ರ ನಾನು ಮಾಡಿಸಿ ತೋರಿಸ್ತೀನಿ. ಕರೋನಾ ಟೈಮಲ್ಲಿ ನಾವು ಇಳ್ಕಲ್ಗೆ ಹೋದಾಗ ಆ ನೇಯ್ಕಾರು ನೇಯ್ತಾ ಇದ್ರು. ಆ ವಿಡಿಯೋ ಮಾಡ್ಕೊಂಡು ಬಂದು ಹಾಕಿದ್ಮೇಲೆ ಅವರು ಫೋನ್ ಮಾಡಿ ಹೇಳಿದ್ರು, ಮೇಡಮ್ ನೀವು ಬರೋಕ್ ಮುಂಚೆ ಐವತ್ತು ರೂಪಾಯಿ ತಗೊಂಡು ಮನೆಗೆ ಹೋಗ್ತಾ ಇದ್ವಿ, ಇವತ್ತು ಐನೂರು ರೂಪಾಯಿ ತಗೊಂಡು ಹೋಗ್ತಾ ಇದೀವಿ ಮ್ಯಾಮ್, ತುಂಬಾ ಖುಷಿ ಆಯ್ತು ನನ್ಗೆ ಅಂತ. ಮನ್ಸ್ ಮಾಡ್ಬೇಕಷ್ಟೆ. ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡೋದು, ಇಲ್ಲಿ ದೇಶಪಾಂಡೆ ಸರ್ ಇದ್ದಾರೆ, ಅವ್ರ ವೈಫ್ ಕೂಡ ನನ್ನ ಸಬ್ಸ್ಕ್ರೈಬರು. ಹಾಗೆ ಸರ್ ನಿಮ್ಮ ಹೆಸರು ಮರ್ತೆ, ಹಾ ಕಾಂತರಾಜ್ ಕಾಂತರಾಜ್ ಸರ್ ಇದ್ದಾರೆ, ಅವರ ವೈಫ್ ಕೂಡ ನನ್ನ ಸಬ್ಸ್ಕ್ರೈಬರ್ಸು. ಏನಂದ್ರೆ ಅವ್ರುಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ನಾನು ಏನ್ ಪ್ರಮೋಟ್ ಮಾಡ್ತೀನಿ ಅಥವಾ ಯಾವ ರೀತಿ ನನ್ನ ಚಾನಲ್ ನಡೆಯುತ್ತೆ ಅಂತ. ನಾನು ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಇಷ್ಟನೇ, ಈ ಒಂದು ವೇದಿಕೆನ ಉಪಯೋಗಿಸ್ಕೊಂಡು ರಿಕ್ವೆಸ್ಟ್ ಮಾಡೋದು ಇಷ್ಟನೇ, ಎಲ್ಲದನ್ನು ನೋಡಿದ್ದೆಲ್ಲ ಕೊಂಡ್ಕೋಬೇಕು, ಕಂಡಿದ್ದೆಲ್ಲ ನಾವು ಮಾಡಬೇಕು ಅನ್ನೋ ಒಂದು ಹಂಬಲನ ಬಿಟ್ಬಿಟ್ರೆ ದುಡ್ಡು ಉಳಿತಾಯ ಆಗುತ್ತೆ, ನಿಮ್ಮ ಗಂಡಂದ್ರ ದುಡ್ಡು ಉಳಿತಾಯ ಆಗುತ್ತೆ. ಎಲ್ಲಿ ತನಕ ಈ ಮಾತು ಹೇಳ್ಬೋದು ಅಂದ್ರೆ, ನೀವು ಸ್ವಾವಲಂಬಿ ಆಗಿಲ್ಲ ಅಂದ್ರೆ ನಿಮ್ ಗಂಡನ ದುಡ್ಡು ಉಳಿತಾಯ ಆಗುತ್ತೆ, ಸ್ವಾವಲಂಬಿ ಆಗಿದ್ರೆ ನಿಮ್ದೇ ದುಡ್ಡು ಉಳಿತಾಯ ಆಗುತ್ತೆ. ಕಂಡಿದ್ದೆಲ್ಲ ಕೊಂಡ್ಕೊಳ್ತಾ ಹೋಗ್ಬೇಡಿ. ನಮ್ಮ ದೇಶಕ್ಕೆ ಏನ್ ಸರಿ, ನಿಮ್ಮ ಮನೆಗೆ ಏನ್ ಸರಿ, ನಿಮ್ಮ ಮಕ್ಕಳಿಗೆ ಏನ್ ಸರಿ ಅಂತ ಫಸ್ಟ್ ಡಿಸೈಡ್ ಮಾಡಿದಾಗ ನಿಜವಾಗ್ಲೂ ಫಸ್ಟ್ ಚೇಂಜ್ ಆಗೋದು ನಿಮ್ಮ ಆರೋಗ್ಯ. ಆರೋಗ್ಯ ಒಂದಿದ್ರೆ ನೀವು ಆಸ್ತಿ ಮಾಡೋದೇ ಬೇಡ, ಆರೋಗ್ಯನೇ ತುಂಬಾ ಇಂಪಾರ್ಟೆಂಟು. ಇವತ್ತು ಬಳಸೋ ಪ್ರತಿ ವಸ್ತುವಲ್ಲೂ ಕೆಮಿಕಲ್ ಇದೆ. ಕೆಮಿಕಲ್ ಇಲ್ಲದೆ ಇರೋದು ಏನ್ ಬೇಕು ಅಂತ ನೋಡ್ಬೇಕು ಅಂದ್ರೆ ನನಗೆ ಗೊತ್ತಿದ್ದಷ್ಟು ಆಲ್ಮೋಸ್ಟ್ ಎಲ್ಲದನ್ನು ನನ್ನ ಚಾನಲ್ ಮೂಲಕ ನಾನು ತೋರಿಸಿದೀನಿ. ಬೆಲ್ಲದಿಂದ ಹಿಡಿದು ಪ್ರತಿ ದವಸ ಧಾನ್ಯದಿಂದ ಹಿಡಿದು ಪ್ರತಿಯೊಂದು ನನ್ನ ಚಾನಲ್ ಅಲ್ಲಿ ನಾನು ಪ್ರಮೋಟ್ ಮಾಡಿದೀನಿ. ಯಾಕಂದ್ರೆ organic ಇವಾಗ ತುಂಬಾನೇ ಮುಖ್ಯ. organic ರೈತರು ಅವ್ರಿಗೆ ನಾವು ಬೆಂಬಲ ಕೊಡ್ಬೇಕು ಅಂತ ಹೇಳಿ ನಾನು ತುಂಬಾ ಹೇಳ್ತಾ ಹೋಗಲ್ಲ. ಈ ವೇದಿಕೆ ಕಲ್ಪಿಸ್ಕೊಟ್ಟಿದ್ದ ಈ ಇಂಡಸ್ಟ್ರಿಯವ್ರಿಗೂ, ಇಲ್ಲಿ ನೆಲೆದಿರೋ ಎಲ್ಲ ಗಣ್ಯರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಸಾರಿ, ಬರೀ ಕನ್ನಡದಲ್ಲೇ ಮಾತಾಡಿದ್ದಕ್ಕೆ ಒಂದ್ ಸಾರಿ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ once again happy women's day, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.
Wow, what an inspiring talk, ma'am. From uh, being in a jobless kind of a thinking to three point five followers is a, is a, okay. <laughs> Actually, ನಿನ್ನೆ ಇದನ್ನು ಡಿಸ್ಕಸ್ ಮಾಡ್ಬೇಕಾದ್ರೆ ದೇಶಪಾಂಡೆ ಸರ್ಗೆ ಹೇಳಿದೆ, can I talk in Kannada or is my Kannada good enough to talk? ಕನ್ನಡದಲ್ಲಿ ಮಾತಾಡೋ ಧೈರ್ಯ ಇದೆಯಾ ನನಗೆ ಅಂತ ನಾನೇ ಕೇಳಿದೆ <laughs> ಅವ್ರಿಗೆ.
Ma'am, jobless ಅನ್ನೋ feeling ಇಂದ you have touched three point five lakh people, and rightful support is what inspires us about your journey. I will try to talk in Kannada, but <laughs> I am a Kannadiga. But <laughs> thank you very much, ma'am.
Poornima ಅವ್ರಿಗೆ ಮೊದಲಿಗೆ ಸನ್ಮಾನ ಮಾಡಿದ್ರು. ಪೂರ್ಣಿಮಾ ಅವರ ಮಾಲ್ಟ್ ಕೆಲವೊಬ್ಬರಿಗೆ ಸಿರಿಧಾನ್ಯದಿಂದ ಸ್ವಲ್ಪ ಎಕ್ಸಸ್ ಆಫ್ ಹೀಟ್ ಅನಿಸ್ತಾ ಇದೆ ಅಂತ ಕೆಲವೊಬ್ರು ಅಂತ ಇದ್ರು. ಸೊ ಅಂಥವ್ರಿಗೋಸ್ಕರನೇ ಮೊಳಕೆ ಕಟ್ಟಿದ ರಾಗಿಯಿಂದ ಮಾಲ್ಟ್ ಮಾಡಿದ್ದಾರೆ. ಮಕ್ಕಳಿಗೆ ಏನು ಮಾಡಿರ್ತಾರಲ್ಲ ಜೂನಿಯರ್ ಮಾಲ್ಟ್, ಅದೇ ಮಾಲ್ಟ್ನ ನಾವೆಲ್ಲ ಬಳಸ್ತಾ ಇದ್ದೀವಿ. ಸಕ್ಕತ್ತಾಗಿದೆ. ಅದರಿಂದ ಅಂತೂ ಯಾವುದೇ ಈ ಸಮ್ಮರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ನೀವು ಬೇಕಾದರೆ ಆಪ್ಷನ್ಸ್ ಅವ್ರ ಹತ್ರ ಡಿಸ್ಕಸ್ ಮಾಡಿ ತರಿಸ್ಕೊಳ್ಳಿ ಈ ಕ್ಲೈಮೇಟಿಗೆ ಸರಿಯಾಗಿ. ಹಾಗೆ ಆಶಾ ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ರು. ಅವರೆಲ್ಲರೂ ಮಾತಾಡಿದ್ರು, ಬಟ್ ಅದು ತುಂಬ ಲೆಂದಿ ಆಗೋಗುತ್ತೆ ಅಂದ್ಕೊಂಡು ನಾನು ಇಲ್ಲಿ ಶೇರ್ ಮಾಡ್ತೀನಿ.
ஒரு வெள்ளை மழை எங்கும் பொழிகின்றது, உடற்குள்ளே உடல் நனைகின்றது, ஒரு சொல்லாத கூட புரிகின்றது.
ಎಷ್ಟು ಅದ್ಭುತವಾಗಿ ಹಾಡು ಹೇಳಿದರು ಅಲ್ವಾ ಅವರು. ನಮಗೆಲ್ಲರಿಗೂ ತುಂಬಾ ಇಷ್ಟ ಆಯಿತು ತಮಿಳಲ್ಲಿ ಸಾಂಗ್ ಹೇಳಿದ್ದದು. ಹಾಗೆ ನೀಲಿಕಲಾ ನೀಲಿಕಲಾ ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ರು. ಪ್ರತಿಯೊಬ್ಬರಿಗೂ ಅಲ್ಲಿದ್ದ ಎಲ್ಲರಿಗೂ, ಮಜಾ ಪಿಕಲ್ಸ್ ಅವ್ರಿಗಾಗಲಿ, ಇನ್ನು ಪ್ರಿನ್ಸಿಪಲ್ಗಾಗಲಿ, ಆ ಮೂಮೆಂಟ್ಗಳೆಲ್ಲ ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಇನ್ನು ಎಲ್ರಿಗೂ ಎಲ್ಲರೂ ಬೆಳೀಲಿ, ಎಲ್ರಿಗೂ ಇನ್ನೂ ಒಳ್ಳೆ ಒಳ್ಳೆ ಹೆಸರು ಬರಲಿ, ಇನ್ನೂ ಹೆಚ್ಚು ಜನ ನಿಮ್ಮನ್ನೆಲ್ಲ ಗುರುತಿಸ್ಲಿ ಅಂತ ಆಶಿಸ್ತೀನಿ. ಇವರೆಲ್ಲರ ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಹೊಸದಾಗಿ ನಾನೀಗ ಇತ್ತೀಚೆಗಷ್ಟೇ ಪ್ರಮೋಟ್ ಮಾಡಿರೋಂಥ ಕೆಲವೊಂದು ಪ್ರಮೋ ಮೀನ್ಸ್ ವಸ್ತುಗಳೇನಿರುತ್ತಲ್ಲ ಅದ್ರದ್ದು ನಂಬರ್ ಮಾತ್ರ ಈಗ ಮತ್ತೆ ಆ್ಯಡ್ ಮಾಡ್ತೀನಿ, ಇಲ್ಲಿವರೆಗೂ ಮಾಡಿಲ್ಲ. ರೇವತಿ ಸುಮಾ ಅವ್ರಿಗೂ ಕೂಡ ಸನ್ಮಾನ ಮಾಡಲಾಯಿತು. ಅವ್ರದ್ದು ಕೂಡ ಒಂದು ಸಾಧನೆಯೇ. ಅಲ್ಲಿಂದ ಹೊರಟ್ವಿ, ಕತ್ಲಾಯಿತು, ಬೆಂಗಳೂರು ಜಗಮಗ ಅಂತ ಇತ್ತು. ನೈಟ್ ಫಂಕ್ಷನ್ ಮುಗಿಸ್ಕೊಂಡು ಹೊರಡೋಷ್ಟರಲ್ಲೇ ಲೇಟ್ ಆಗಿಬಿಡ್ತು. ತುಂಬ ಚೆನ್ನಾಗಿತ್ತು ಆ night view. Night view usually ನಾನು travel ಮಾಡಿಲ್ಲ ಈ ಟೈಮಲ್ಲಿ, ತುಂಬ ಅಪರೂಪಕ್ಕೆ travel ಮಾಡ್ತಾಯಿದ್ದು. ಹಾಗಾಗಿ ಒಂದು ತುಣುಕನ್ನು ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಹೇಳಿದ್ನಲ್ಲ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪಿದ್ದಲ್ಲಿ ಕ್ಷಮಿಸಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಶೇರ್ ಮಾಡಿದ್ರೆ ಒಳ್ಳೆಯ ವಿಚಾರಗಳು ಒಬ್ಬರಿಂದ ಒಬ್ಬರಿಗೆ ತಿಳಿತಾ ಹೋಗುತ್ತೆ. Thank you for watching my channel. Thank you.
I pray for my homies out there. Please God, give them strength. Please God. I pray.